ಹಾಯ್ ಸ್ನೇಹಿತರೆ, ಬಹುಶಃ ಲಾಯರ್ ಜಗದೀಶ್ ಅವರ ಮಾತಿನ ಮಿತಿ ಮೀರ್ತಾ ಇದೆ. ನೇರವಾಗಿ ವಿಚಾರಕ್ಕೆ ಬರ್ತಾ ಇದ್ದೇನೆ. ಎಲ್ಲ ಕನ್ನಡ ಅಭಿಮಾನಿಗಳು, ಕರ್ನಾಟಕದ ಜನತೆ ಬೆಚ್ಚಿ ಬೀಳಿಸುವ ಹಾಗೆ ಅವರು ಮಾತಾಡ್ತಾರೆ. ಯಾರು? ಲಾಯರ್ ಜಗದೀಶ್. ಇವತ್ತು ಸದನದಲ್ಲಿ ಆದಂಥ ವಿಚಾರವನ್ನು ಅವರು ಪ್ರಚಾರಕ್ಕೋಸ್ಕರ ಗಿಟ್ಟಿಸ್ಕೊಂಡು ಮಾತಾಡೋದ ಕಲೆ ಏನೈತಲ್ಲ, ಸೊ ಅದು ಅಷ್ಟೊಂದು ಸರಿ ಕಾಣಿಸ್ತಿಲ್ಲ ಅನ್ಸುತ್ತೆ. ಅವರ ಮಾತಿನ ಧಾಟಿ ಹೆಂಗೈತೆ ಅಂದ್ರೆ, ಕುಮಾರಸ್ವಾಮಿ ಮತ್ತು ಪ್ರಜ್ವಲ್ ರೇವಣ್ಣ ಅವರನ್ನು ಟಾರ್ಗೆಟ್ ಮಾಡಿ ಮಾತಾಡ್ತಾರೆ ಅವರು. ಸೊ ಅದು ಮಿತಿ ಮೀರಿ ಬಿಡ್ತಿತ್ತ. ಏಯ್ ಲಪಡ ಲೋ ಹುಚ್ಚ ಅಂದರೆ ಅಂತಾನೆ. ಸಿ ಟಿ ರವಿ ಅವರಿಗೆ ಬೈತಾನೆ ಅವನು, ಏಯ್ ನಿನ್ನ ಮನೆ ಹೋಗಿ ಕೊಡ್ತೇನೆ ಅಂತ. ಏನು ಮಾತಾಡ್ತಾನೆ, ಏನು ಲಾಯರ್ ಜಗದೀಶ್ ಅವರ ಒಂದು ಧಾಟಿ ತುಂಬ ನೋವಾಗ್ತೈತೆ. ಈ ಸೋಷಿಯಲ್ ಮೀಡಿಯಾ ಇಷ್ಟೊಂದು ಅಸಹ್ಯಕರ ಮಾತುಗಳನ್ನು ನಾವು ಕೇಳುವಂಥ ಸ್ಥಿತಿಗೆ ಬರ್ತೇವೆ ಅಂತಂದು ನಾವು ಅಂದ್ಕೊಂಡಿರಲಿಲ್ಲ. ಪಬ್ಲಿಸಿಟಿ ನಾ ಎಲ್ಲ ಬಿಟ್ಟು ನಿಂತಿದ್ದೇನೆ ಅಲ್ಲ, ಬಿಗ್ ಬಾಸಿಗೆ ಹೋಗಿ ಬಂದುಬಿಟ್ರೆ ಇವನು ದೊಡ್ಡ ಸ್ಟಾರ್ ಆಗಿಬಿಟ್ಟ. ನಾವು ಇವನ ಮಾತನ್ನು ಬಾಯಿ ಬಂದಾಗ ಬೈತಾನೆ ಯೂಟ್ಯೂಬಲ್ಲೇ, ಆರ್ ಜಿ ಮೀಡಿಯಾದಲ್ಲಿ. ಸೊ ಇವರು ಒಬ್ಬ ಲಾಯರ್ ವೃತ್ತಿಯಲ್ಲಿರ್ತಕ್ಕಂಥವ್ರು ಯಾವ ವರ್ಡ್ಸನ್ನು ಯೂಸ್ ಮಾಡ್ಬೇಕು ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಬಹುಶಃ ಸಿ ಟಿ ರವಿ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕಾನೂನು ಪ್ರಕಾರವಾಗಿ ಹೋರಾಡಲಿ. ಸೊ ಇಲ್ಲಿ ಅವರು ಕಲೆ ಯಾವ್ಯಾವ ವರ್ಡ್ಸನ್ನು ಯೂಸ್ ಮಾಡಿದಾರೆ ಜಗತ್ತು ನೋಡ್ತಾ ಇರ್ತೈತೆ. ಸೊ ಒಬ್ಬ ಮಹಿಳೆಗೆ ಆದ ಅನ್ಯಾಯವನ್ನು ಏನಾದರೂ ಸದನದಲ್ಲಿ ಪರಿಪೂರ್ಣ ಆಗಿದ್ದರೆ ಅದನ್ನು ಸಿ ಟಿ ರವಿಯವರು ಕೂಡ ತಪ್ಪನ್ನು ಒಪ್ಕೋಬೇಕಾಗತ್ತೆ. ಇನ್ನು ಒಂದು ವೇಳೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತನ್ನ ಅಧಿಕಾರ ಮಿತಿಯಲ್ಲಿ ತಪ್ಪನ್ನು ಮಾಡಿದರೆ ಸೊ ಅದು ಕೂಡ ಕ್ಷಮೆ ಅಪರಾಧ. ಇವತ್ತು ಕಾನೂನನ್ನು ಕೈ ತಗೊಳ್ಳೋಂಥ ಸರ್ಕಾರಗಳು, ಜನರು ಇಲ್ಲ, ಜನಸಾಮಾನ್ಯರ ಗತಿ ಏನು? ಇವತ್ತು ಮಾಧ್ಯಮದವ್ರು ನೋಡಿ, ಸಿ ಟಿ ರವಿ ಅವರ ಬಗ್ಗೆ ಮತ್ತು ಪ್ರಜ್ವಲ್ ರೇವಣ್ಣ, ಕುಮಾರಸ್ವಾಮಿ ಅವರ ಬಗ್ಗೆ ಲಾಯರ್ ಜಗದೀಶ್ ಮಾತಾಡೋದು ನೋಡಿಬಿಟ್ರೆ ಅವರಿಗೆ ನಾನು ಹೇಳಿದೆ, ಮಹಾನ್ ನಾಯಕನ ಕೈ ಕೈ ವಶ, ಕೈ ಒಂದು ಸಪೋರ್ಟ್ ಐತೆ ಅಂತ ನಮಗೆ ಮೊದಲೇ ಗೊತ್ತಿತ್ತು. ಲಾಯರ್ ಜಗದೀಶ್ ಅವರು ಆ ಥರ ಒಂದು demanded lawyer. But of course ಅವರು ನಾಗರಾಜ್ ಕುಡ್ಪಳ್ಳಿ ಅವರ ಒಂದು ಜೊತೆ ಮಾತಿನ ಚಕಮಕಿ ಒಳಗೆ, ಏ ನಾಗರಾಜ್ ಕುಡ್ಪಳ್ಳಿ ನೀನು ನಂಗೆ ಮಾಡ್ತೀನಿ, ನೀನು ಹಿಂಗೆ ಮಾಡ್ತೀನಿ ಅದು ಏಕವಚನ ಅಲ್ಲಿ ಮಾತಾಡಿದ್ದು ಒಂದು ಸ್ವಲ್ಪ ರೀತಿ ಸರಿ ಇತ್ತು. ಬಟ್ ಸಿ ಟಿ ರವಿಯವ್ರ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ಅವ್ರು ಹೋಗಿಬಿಟ್ರಪ್ಪ, ದಾರಿ ಬಿಟ್ಟು ಹೋಗಿಬಿಟ್ರು. ಏನಿದೆ ಮಾತಾಡೋದು? ವೀಕ್ಷಕರನ್ನು ನೀವೇ ಇದಕ್ಕೆ ಕಮೆಂಟ್ ಮಾಡಬೇಕಾಗುತ್ತೆ. ಯಾಕಂದರೆ ಸೊ ಒಂದು ಲಾಯರ್ ಜಗದೀಶ್ ಅವರ ಮಾತುಗಳು ಸಿ ಟಿ ರವಿ ಒಬ್ಬ ಮಹಾ ಯಾವನೇನು ಸಾಮಾನ್ಯ ವ್ಯಕ್ತಿ ಅಂದ್ಕೊಂಡಿದ್ದಾರೆ ಸಿ ಟಿ ರವಿನ. ನಾಲ್ಕು ಸತಿ ಸಚಿವನಾಗಿದ್ದಾನೆ, ನಾಲ್ಕು ಸತಿ ಶಾಸಕರಾಗಿದ್ದಾರೆ, ಒಂದು ಸತಿ ಎಮ್ ಎಲ್ ಸಿ ಆಗಿದ್ದಾರೆ.
ಅವರು ಸಚಿವರಾಗಿದ್ದಾರೆ. ಸೊ ಬಿ ಜೆ ಪಿಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು ಅವರು. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಸಚಿವರಾಗಿದ್ದು ಈ ಸತಿ ಸಚಿವರಾಗಿದ್ದಾರೆ. ಸೊ ಅವರು ನಾಯಕತ್ವದಲ್ಲಿ ಅವರನ್ನಲ್ಲೇ ಮಾತಿನೊಳಗೆ ಸೊ ಅಷ್ಟು ದೊಡ್ಡ ಜಗಳ ಆದರೂ ಕೂಡ ಇಂಥ ಮಾತು ಮಾತಾಡಿಲ್ಲ. ಇವನು ಯಾವ ರೀತಿ ಪದಗಳನ್ನು ಯೂಸ್ ಮಾಡ್ತಾನೆ ಅಂದ್ರೆ ಲಾಯರ್ ಜಗದೀಶ್ ಅವರು. ಸೊ ನಾನು ಮಾತ್ರ ಇದನ್ನು ಖಂಡಿಸ್ತೇನೆ. ಯಾಕಂದರೆ ನನ್ನ ವರ್ಡಿಂಗ್ಸ್ ನೋಡಿ ಹ್ಯಾ ಈ ರೀತಿ ಮಾತಾಡೋಂಥ ಕಲೆಗಳನ್ನು ಲಾಯರ್ ಜಗದೀಶ್ ಅವರು ಕಲಿಬೇಕಾ. ಸೊ ಅಪೋಸಿಷನ್ ಮಾಡಬೇಕು, ವಿಮರ್ಶೆ ಮಾಡಬೇಕು. ಆದರೆ ಸೊ ಪದಬದ್ಧವಾಗಿ ಮತ್ತು ತರ್ಕ ನಿಲುಕುವಂಥ ವಿಮರ್ಶೆಗಳನ್ನು ಮಾಡಬೇಕು. ಸೊ ಅದು ಬಿಟ್ಟು ರೌಡಿಸಮ್ ವಿಮರ್ಶೆಗಳನ್ನು ಮಾಡೋದಾಗಲಿ ಅಥವಾ ಬೆದರಿಕೆಗಳನ್ನು ನೀಡೋದಾಗಲಿ, ಸೊ ಜನಸಾಮಾನ್ಯರಿಗೆ ಯಾವ ರೀತಿ ಮೆಸೇಜ್ ಹೋಗ್ತೈತಿ. ಇವರೇ ಒಬ್ಬ ಎಜುಕೇಟೆಡ್ ಅದು ಅಂದರೆ ಬೆದರಿಕೆಗಳನ್ನು ನೇರವಾಗಿ ವರ್ಡಿಂಗ್ಸ್ನಲ್ಲಿ ಹೇಳೋದ್ರಿಂದ ಪ್ರಚಾರ ಗಿಟ್ಟಿಸ್ಕೊಳ್ಳೋದ್ರಿಂದ ಯಾವುದೂ ಅರ್ಥ ಆಗಲ್ಲ. ಸೊ ಮಾಧ್ಯಮದಕ್ಕೆ ಒಂದು ಬೆಲೆ ಇರ್ತದೆ. ಸ್ವತಂತ್ರ ಮಾಧ್ಯಮ ಅಂದರೆ ಏನಪ್ಪ ಅಂದರೆ, ಸೊ ಪ್ರತಿಯೊಬ್ಬರೂ ಇಲ್ಲಿ ತಮ್ಮ ವಾಕ್ಚ ವಾಕ್ ಸ್ವಾತಂತ್ರ್ಯವನ್ನು ವ್ಯಕ್ತಪಡಿಸುವ ಸ್ವಾತಂತ್ರ್ಯ ಐತಿ. ಲಾಯರ್ ಜಗದೀಶ್ ಅವ್ರಿಗೂ ಕೂಡ ಐತೆ. ಸೊ ನಮಗೂ ಐತಿ, ಪ್ರತಿಯೊಬ್ಬರಿಗೆ ಇರ್ತದೆ. ಅದನ್ನು ನಾವಿಲ್ಲಿ ಮಿಸ್ಯೂಸ್ ಮಾಡ್ಕೋಬಾರ್ದು ಹಾಗಂತ ಹೇಳ್ತಾ, ಸೊ ವರ್ಡಿಂಗ್ಸ್ನಲ್ಲಿ ಒಂದು ಸ್ಥಿತಿಬದ್ಧತೆ ಇರಬೇಕು. ಪದಗಳನ್ನು, ಇಂಥ ಕೆಟ್ಟ ಪದಗಳನ್ನು ಲಾಯರ್ ಜಗದೀಶ್ ಮಾಡಿದ್ದು ನಾನು ಖಂಡಿಸ್ತೇನೆ. ಸೊ ಅವರು ಸ್ವಲ್ಪ ಹಿಡಿತದಲ್ಲಿ ಮಾತಾಡಬೇಕು. ಸೊ ಅದನ್ನು ಇನ್ನೊಮ್ಮೆ ಈ ಲಾಯರ್ ಜಗದೀಶ್ ಅವ್ರಿಗೆ ಯಾರಾದರೂ ನೀವು ಕೂಡ ಸೊ ಅರ್ಥ ಮಾಡುವ ರೀತಿಯಲ್ಲಿ ಕಮೆಂಟ್ ಮಾಡ್ಬೇಕು. ಯಾಕಂದರೆ ಅವನು ಸೊ ಅವರು ನಾವು ಕೂಡ ಅವರು ಅನ್ನೋದು ಅವರ ಅವರು ಪ್ರಜ್ವಲ್ ರೇವಣ್ಣ ಜೈಲಿಗೆ ಪರಪ್ಪನ ಜೈಲಲ್ಲಿ ಯಾವುದು ಇದು ಇನ್ನೂ ಅಪರಾಧ ಆರೋಪಗಳು ಪ್ರಜ್ವಲ್ ರೇವಣ್ಣ ಮಾಡಿದಂಕರ ತಪ್ಪು. ಕುಮಾರಸ್ವಾಮಿಯನ್ನು ಯಾರೂ ಕೂಡ ಬೆಂಬಲಿಸೋದಂತಲ್ಲ. ಪಕ್ಷದ ಪರವಾಗಿ ಮಾತಾಡಂಗಿತ್ತಂದ್ರೆ ಯೂಟ್ಯೂಬ್ ಪಕ್ಷದ ಪರವಾಗಿ ಮಾತಾಡ್ಬೋದು ಯಾವ ಒಬ್ಬ ವ್ಯಕ್ತಿ ಬಗ್ಗೆ. ಬಟ್ ಅಫ್ಕೋರ್ಸ್ ಪದಪುಂಜ ಒಂದು ಸ್ಟ ವಿಮರ್ಶೆ ಏನೈತಲ್ಲ, ಸ್ವಲ್ಪ ಮಾತಾಡೋ ಖಾರವಾಗಿ ಇದ್ದರೂ ಕೂಡ ಅದು ಈ ಏನು ಮಾಧ್ಯಮದ ವರ್ಡಿಂಗ್ಸನ್ನು ಬಿಟ್ಟಿರಬಾರ್ದು. ಸೊ ಅದನ್ನು ಅಷ್ಟನ್ನು ಹೇಳ್ತಾ ನಾವು ಲಾಯರ್ ಜಗದೀಶ್ ಅವ್ರಿಗೆ ಮತ್ತು ಸಮಾಜದ ಪ್ರತಿಯೊಬ್ಬರಿಗೆ ಹೇಳೋದಿಷ್ಟೇ, ನಮ್ಮ ವರ್ಡಿಂಗ್ಸ್ ಅವ್ರಿಗೆ ಮತ್ತೊಬ್ಬರಿಗೆ ಹರ್ಟ್ ಆಗಲಾರ್ದಂಗೆ ನಾವು ನೋಡ್ಕೋಬೇಕು. ಸೊ ಲಾಯರ್ ಜಗದೀಶ್ ಅವರು ನಿಜವಾಗ್ಲೂ ಇದರಲ್ಲಿ ತಪ್ಪು ಮಾಡಿದ್ದಾರೆ. ಸೊ ಬಾಯ್ ಬಾಯ್ ಸ್ನೇಹಿತರೆ, ಇಂಥ ಮತ್ತೊಂದು ವಿಚಾರ ನಿಮ್ಮ ಎದುರಿಗೆ ತರ್ತೇನೆ. ಅಲ್ಲಿವರೆಗೆ bye, take care, good night.